ವಿಡಿಯೋ ನೋಡ್ತಾ ಇರೋರು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಗುರು, ನಮ್ಮಂಥ ರೈತರ ಮಕ್ಕಳಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಬೆಳಗಿನ ಶುಭೋದಯಗಳು ಹೇಳ್ತಾ ನಾನು ವಿಡಿಯೋ ಶುರು ಮಾಡ್ತಿದ್ದೀನಿ. ಹಾಗೆ ಬೆಳಗ್ಗೆ ಬೆಳಗ್ಗೆನೇ ಜಮೀನು ಹತ್ರ ಬಂದೆ. ಹಸುಗಳನ್ನೆಲ್ಲ ಬಿಟ್ಕೊಂಡು ಮೇಯಿಸ್ಬೇಕಾಗಿತ್ತು, ಅದಕ್ಕೆ ಬಿಟ್ಕೊಂಡು ಮೇಯಿಸ್ತಿದ್ದೆ. ಯಾರಿಗಾದ್ರೂ ನಾಡಸ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲೇ ಕಮೆಂಟ್ ಮಾಡಿ ಹೇಳ್ತೀನಿ. ಹಾಗೆ ದನಗಳು ಮೇಯ್ತಿದ್ದು ಹಾಗೆ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡೆ ಹಾಗೆ ಸುಮ್ಮನೆ. ಇನ್ನೂ ಇವೆ ಅಲ್ಲೆಲ್ಲ ಐತೆ ಹಸುಗಳು ಮೇಯಿಸ್ತಾ ಇದೆ, ಹಾಗೆ ವೀಡಿಯೋ ಮಾಡ್ತಿದ್ದೆ, ಇನ್ನೇನು ಮಾಡೋದು ಅಂದ್ಕೊಂಡು. ಹತ್ರ ಹಂಗೆ ದನ ಕಟ್ಟಾಕ್ಬಿಟ್ಟು ನಾನು ಹೋಗಿದ್ದೆ ಎಡಹಳ್ಳಿ ಹತ್ರ. ಎಡಹಳ್ಳಿ ಹತ್ರ ನಮ್ಮ ಫ್ರೆಂಡ್ ಜೊತೆ ಹೋದೆ ನಾಟಿ ಕೋಳಿ ತಗೋಬೇಕಂತ.
ನಾವು ಅಲ್ಲಿಂದ ಬಂದಿದ್ದೆ ಗುರು ನಾಟಿ ಕೋಳಿ ಇಟ್ಕೊಬರೋಕ್ಕೆ. ನಮ್ಮ ಫ್ರೆಂಡ್ ಜೊತೆ ಬಂದೆ. ಇವರು ನಮ್ಮ ಫ್ರೆಂಡು ಅಲ್ಲಿ ನಿಂತವ್ರೆ ನೋಡಿ.
ನಿನಗೆ ಹೇಳು ಬೇಕಾರೆ, ಬೇಕಾದ್ರೆ ಕೆಲಸ ಮಾಡಿ ಕಳಿಸ್ತೀನಿ ಬೇಕಾರೆ ಅಷ್ಟೇ.
ಯಂಗ್ಸ್ಟಾರು ಏನು ಮಾಡ್ತಾನೆ, ಬಿಸಿ ರಕ್ತ.
ಇವೆಲ್ಲ ನಾಟಿ ಕೋಳಿ ಮರಿಗಳು ಒಳಗಡೆ ಇದ್ದಾವೆ.
ಹಾಕಿ ಎಲ್ಲಾನು 200 ರೂಪಾಯಿ 1000.
ಅದು ಲೋಕಿ ಹಟ್ಟಿ ಲೋಕಿ ಆ ಕಡೆಯಿಂದ ಅದು ಮರಿ ಕೋಳಿ ಬಿಟ್ಬಿಟ್ಟು ಅದು ಕೆಂಪು ಕೋಳಿ ಬೇಡ ಕಣಪ್ಪ, ಅದು ಮರಿ ಮಾಡುತ್ತೆ ಅದು.
ಹೌದು, ಕೊಡಿ ಕೊಡಿ, ಈ ಕಡೆ ಒಂದು ತಲೆ ಕೆಡಿಸ್ಕೊಳ್ಳಿ.
ಈಗ ಹಟ್ಟಿದೆ ನಮ್ಮ ಲೋಕಿ ಮಾಡಿದ ಕೆಲಸ. ಈಗ ಒಳಗಿದ್ದವನ ಈಚೆಗೆ ಮಾಡ್ದಲ್ಲ.
ಅಂತ ಬರ್ತಾ ಅಂತ ಹೇಳಿದ್ನಲ್ಲ ಸರ್.
ನೀನಲ್ಲಿ ಫೋನ್ ಎತ್ತಿಲ್ಲ ಸುಮ್ಮನೆ. ನೀನು ಹಿಂಸೆ ಕೊಡ್ತಾ ಇರೋದು ಅಂತ ಎಲ್ಲ ಕೊಟ್ಬಿಡ ಮಾತಾಗಿ ಅಂತ ಇಲ್ಲದೆ ಕೊಡ್ತಿರ್ಲಿಲ್ಲ ನಾನು.
ಸರ್ ಬರ್ತಾ ಇದೆ. ನಮ್ಮ ಮೇಲೆ ತಾಕ್ತೀರಾ? ಒಳ್ಳೆ ತೆಗ್ರಿ. ಈ ದಸ್ಸು ಇತ್ತ ಬಾ ದಸ್ಸು, ಒಳಿ ಕಟ್ಲೆ ಅಣ್ಣ.
ಅಲ್ಲೇ ನಿಂತ್ಕೊಳ್ಳಿ.
ಸರ್, ಈ ಕಡಕ್ ಕ್ಲಾಸ್ ಆಗ್ಬಿಟ್ಟ ಸರ್ ನೀವು.
ಏಯ್, ನೀನು
ಮುಖ ಕೆಂಪು ಕೆಂಪೈದು ಹಸು ನೋಡಿ. ಎಲ್ಲಿ ನಿಂತ್ಕದ ಸೊ ಗೇಟ್ ನಿಂತ್ಕಲ್ಲ.
ತಲೆ ತಿಂತೀಯ ನೀನು, ಹೊಸಿ ತಲೆ ತಿನ್ನಲ್ಲ ನೀನು ನನಗೆ.
ಬಿಡಿ ಸರ್, ಇನ್ನೊಂದ್ಸತಿ ನಮಗೂ ನಿಮಗೂ ಸಿಗ್ತೀವಾ?
ನಡಿಯಪ್ಪ. ಹೋಗಿದ್ದು ಹೋಗಿದ್ದು ಇಷ್ಟೊತ್ತು ಹೋಗಿದ್ದವನ ಈಚೆ ಕಳ್ಸೋದು.
ಮುಕ್ಕಪ್ಪ ಅಲ್ಲಿ ಒಂದ್ಸತಿ.
ಹಾಗೆ ಎಲ್ಲ ಕೋಳಿನೂ ಶೆಡ್ ಒಳಗೆ ಓಡಿಸ್ಬಿಟ್ಟು ಹಂಗೆ ಇಟ್ಕೋತೀವಿ ಕೋಳಿಗಳು ಹಂಗೆ ನೋಡಿ. ಯಾವ್ಯಾವ ಕೋಳಿ ಬೇಕು ಎಲ್ಲ ನೋಡ್ಕೊ ಇಟ್ಕೊಂಡಾಯ್ತು. ಹಂಗೆ ಹಗ್ಗ ಕಟ್ಕೊತಾ ಇದ್ದೀವಿ ಯಾವ್ಯಾವ ಕೋಳಿಗೆ ಅಂತನೂ. ಎಲ್ಲ ಕೋಳಿಗೂ ಹಾಗೆ ಹಗ್ಗ ಕಟ್ಕೊಂಡು ಅಲ್ಲೇ ಹಂಗೆ ಮುಂದೆ ಹೋಗ್ತೀನಿ ನೋಡಿ, ಹಂಗೆ ತೂಕ ಹಾಕಬೇಕಾಗುತ್ತೆ.
ಬ್ಯಾಗ್ ಒಳಗೆ ಹಾಕ್ಬಿಟ್ಟು ಹಾಕು.
ಟ್ರೈ
ಹಾಂ, ಟ್ರೈ ಆಯ್ತಾ?
ಹ್ಞೂ
ಹಾಂ,
ಮಿಷಿನ್ ಇವನಿಂದಾನೇ ಹಾಳಾಗೋಗಿದ್ದು.
Oh my God.
11,830.
20.
13,300, 13,400, 11, 11,400. 6 kg 510 gram minus ಮಾಡಬೇಕು. ಏನು ಹಿಂಗಾಡ್ತಾನೆ ಅಂದ್ರೆ ಕಣ ನೀನು, ಹೊಸಿ ಹಿಂಸೆ ಕೊಡಲ್ಲ ಕಣ ಬಂದರೆ. ಏನು ಮಾಡೋದು ಹುಡುಗ ಯಂಗ್ಸ್ಟಾರು ಪಾಪ ಬೇಜಾರು ಮಾಡ್ಕೊತಾನೆ ಅಂತ.
ನೀವು ಕೊಟ್ಟರೆ ನಾವು ಇನ್ನೊಂದ್ಸತಿ ಬರೋಕ್ಕೆ ಸಾಧ್ಯ ನಮಗೆ
29,390.
ಸರ್. ಕಡಿಮೆ
ನಾನು ಇದಕ್ಕೆ ಬರ್ತೀಯಲ್ಲ ನೀನು?
ಸರ್, 300 ಬೇಕಾ ತಗೊಳ್ಳಿ ಸರ್, ಆಯ್ತು ಹೋಗಿ.
ಆಯ್ತು ಹೋಗತ್ತೆ.
300 ಹಾಂ ಸರ್, 29 ತಗೊಳ್ಳಿ ಸರ್, ಆಯ್ತು.
29,300 ಕಣ. ಏಯ್ ಸುಮ್ಮನೆ ನಾಗೇಂದ್ರನ ಅದಕ್ಕೆ ಕೊಡೋದ ನೀನು ಬಿಟ್ಬಿಡು.
29 ತಗೊಳ್ಳಿ ಸರ್, ಆಯಿತು. ಸರ್,
ನಾನಿಲ್ಲಿ ಅಷ್ಟೊಂದು ದುಡ್ಡು ಕೊಟ್ಕೊಂಡು ತಂದು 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 ನಿನಗೆ ನೀನು ಸುಮ್ಮನಿರೋ ಪುನೀತು. ನೀನು ನೋಡಿ ಬೇಜಾರು ಮಾಡಬಾರ್ದು ಯಾವತ್ತೂ. ನಿಂಗೆ ಇಷ್ಟೆಲ್ಲ ಕೊಡ್ತು. 11,720, 11,700 ರೂಪಾಯಿ ಹಾಕಿ ಹೋಗ್ಲಿ, ಅಲ್ಲಿ 20 ರೂಪಾಯಿ ಮಡಿಕೋ.
ಇವತ್ತಿನ ವೀಡಿಯೋ ಇಷ್ಟೇ ಗುರು. ಎಲ್ಲ ವ್ಯಾಪಾರ ಮುಗೀತು, ವೀಡಿಯೋ ಎಲ್ಲ ಮಾಡಿದ್ದೀನಿ. ಚೆನ್ನಾಗೈತೆ ನೋಡೋಕ್ಕೆ. ಅವ್ರದ್ದು ಫಾರ್ಮ್ ಹೌಸು ಹಂಗೆ ಅಲ್ಲೇ ಇತ್ತು, ನೋಡೋಕ್ಕೂ ಚೆನ್ನಾಗಿತ್ತು. ಅದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ವೀಡಿಯೋ ಮಾಡ್ತೀನಿ ಹೋದರೆ.